ಬಗೆ ಬಗೆ ಅಡ್ಗೆ ಮಾಡ್ಕೊಂಡು ಕಾಯ್ತಾ ಇರ್ತೀನಿ.
ನಾನಂತೂ ಬಗೆ ಬಗೆ ಅಡುಗೆ ತಿನ್ನೋ ತುಂಬಾ ಖುಷಿಯಾಗಿದ್ದೀನಿ.
ಹ್ಮ್ ಆಯ್ತು, ಮೊದಲು ಹೋಗಿ ಸ್ನಾನ. ನಾನು ಸೆರ್ಗಿಡ್ಕೊಂಡು ಹೇಳಿದ್ರೆ ಟಾಯ್ಲೆಟ್ ಅಲ್ಲಿ ನೀರು ಬರುತ್ತಾ? ಅಲ್ಲಿ ನೋಡಿ, ಔಟ್ ಹೌಸಲ್ಲಿ ಸರಿ ಇರ್ಲಿಲ್ಲ ಅಂತ ಮೇನ್ ಸ್ವಿಚ್ ಆಫ್ ಮಾಡಿದ್ದೀನಿ. ಮೊದ್ಲೋಗಿ ಆನ್ ಮಾಡ್ಕೊಂಡು ಸ್ನಾನ ಮಾಡ್ಕೊ ಬನ್ನಿ.
ಹೌದಾ?
ಹ್ಮ್
ಮಾಡ್ಲೇಬೇಕಾ?
ಹ್ಮ್ ಸಾಹೇಬ್ರು ಏನು?
ಆಯ್ತು ಬಿಡೆ.
ಅಯ್ಯೋ ದೇವ್ರೆ, ಒಳ್ಳೆ ಮಗು ತರ ಇದೆ.
ನನ್ನ ಮನಸ್ಸು ಯಾಕೋ ಸಿಡಿಮಿಡಿಗೊಳ್ಳುತ್ತಿದೆ. ನಾಗವಜ್ರದಂತೆ ಫಲಫಲನೆ ಮಿನುಗುವ ಆ ಅಪ್ಸರೆಯನ್ನು ಮುತ್ತಿನ ಮಳೆ ಸುರಿಸಿ ಮನಸಾರೆ ಮುದ್ದಾಡಲೇ ಇಲ್ಲ ಗುಡುಗು ಸಿಡಿಲಿನ ಬೆಂಕಿಯ ಬೇಗೆಯಲ್ಲಿ ಬಂಧಿಸಿ ಬಿಗಿದಪ್ಪಿ ಮುದ್ದಾಡಲೇ? ನೋ, ಒಂದು ವೇಳೆ ಸಿಡಿಲು ಗುಡುಗೆ ಬೆಂಕಿಯ ಬೇಗೆಯಲ್ಲಿ ಬಂಧಿಸಿದರೆ ನಾಳೆ ನನ್ನ ಕಾರ್ಯತಂತ್ರಗಳಿಗೆ ಕುತ್ತು ಬಂದರೂ ಬರಬಹುದು. ಆದ್ದರಿಂದ ಆದಷ್ಟು ಅವಳನ್ನ ಸಂಯಮದಿಂದಲೇ ಸ್ವಾಗತಿಸುತ್ತೇನೆ. ಸಮ್ಮತಿಸಿದರೆ ಸ್ವರ್ಗ, ನಿರಾಕರಿಸಿದರೆ ಆ?
ಯಾರು ಯಾರ್ದು? ಓ, ನೀನಾ? ನೀನೇಗೋ ಬಂದೆ ಇಲ್ಲಿಗೆ?
ನಲುಗದಿರು ನನ್ನ ಹಾಲುಗೆನ್ನೆಯ ನಲ್ಲೇ.
ಛೀ.
ನಾನೇನು ಪರಕೀಯವನಲ್ಲ, ಸದಾ ಕಾಲ ನಿನ್ನಂತ ಸುರಸುಂದರಿಯರ ಆರಾಧಕ. ನೋಡು, ಸದಾ ಕಾಲ ನಿನ್ನ ಸುಖವನ್ನೇ ಬಯಸುವ ಹಿತಚಿಂತಕ.
ಲೇ, ನೀನೇಗೋ ಇಲ್ಲಿಗೆ ಬಂದೆ? ಹೋಗೋ ಪಾಪ ಇಲ್ಲಿಂದ.
ಹ್ಮ್ ಮಾಟ ಮಂತ್ರ ಮಾಡಿ ಸುರಂಗ ಮಾರ್ಗದಿಂದ ಬಂದೆ.
ಏಯ್, ಹೋಗೋ ಇಲ್ಲಿಂದ. ಎಷ್ಟು ಸರಿ ಹೇಳ್ಬೇಕು, ಹೋಗಿ ಇಲ್ಲಿಂದ.
ಏನ್ ಏನಂತ
ಏ, ನೀನೇ ಹೇಳ್ತಾ ಇರೋದು ಯಾಕೆ ಇಲ್ಲಿ ಬಂದಿದ್ಯಾ ಹೇಳು.
ಏನಂತ ಹೇಳಿ ಅಮೃತ, ಮೀನು ನಾನು ಬಲೆ ಬೀಸೋಕೆ ಮುಂಚೆನೆ ಮೀನು ತಾನಾಗಿ ತಾನೇ ಬಂದು ನನ್ನ ಬುಟ್ಟಿಗೆ ಬೀಳ್ತು ಅಂತ ಹೇಳ ಇಲ್ಲ. ಹಸಿದ ಹೆಬ್ಬುಲಿಯ ಬಾಯಿಗೆ ಜಿಂಕೆ ತಾನಾಗಿ ತಾನೇ ಬೀಳ್ತು ಅಂತ ಹೇಳ. ನೋಡು ಡಾರ್ಲಿಂಗ್, ಸುಮ್ಮನೆ ಟೈಮ್ ವೇಸ್ಟ್ ಮಾಡದೆ ಕಮಾನ್ ಎಂಜಾಯ್ ಮಾಡೋಣ ಬಾರೆ.
ಏಯ್ ಶಟ್ ಅಪ್. ಏಯ್ ಗಜೇಂದ್ರ, ನಾನು ಈಗ ಇನ್ಸ್ಪೆಕ್ಟರ್ ಗಗನ್ ಹೆಂಡತಿ ಕಣೋ. ನೋಡು, ನನ್ನ ಗಂಡ ಬರೋಷ್ಟ್ರೊಳಗೆ ಇಲ್ಲಿಂದ ಹೋಗಿ ನಿನ್ ಪ್ರಾಣನ ಉಳಿಸ್ಕೊ. ಹ, ನೀನ್ ಅನ್ಕೊಂಡಿದ್ರೆ ನಾನು ಮೀನು ಅಂತ, ಮೀನಲ್ಲ ಕಣೋ, ತಿಮಿಂಗ್ಲ. ತಿಮಿಂಗ್ಲಾಗಿ ನಿನ್ನನ್ನೇ ಬೇಕಾದ್ರೂ ನೋಡ್ಬಿಡ್ತೀನಿ. ಹುಷಾರ್ ಹೋಗ್ತಾರೆ.
ಹ್ಮ್ <laughs> ನಿಧಾನವಾಗಿ ಹೇಳಿದ್ರು ತುಂಬಾ ಖರಾಬಾಗಿ ಹೇಳ್ದೆ ಅಮೃತ. ನೋಡು ಅಮೃತ, ಸಣ್ಣ ಪುಟ್ಟ ಮೀನ್ ತಿಂದ್ರೆ ಅಷ್ಟು ತೃಪ್ತಿ ಸಿಗಲ್ಲ. ಅದೇ ದೊಡ್ಡ ತಿಮಿಂಗ್ಲವನ್ನ ಉಪ್ಪು ಖಾರ ಹಾಕಿ ಸವಿದರೆ ಅದು ಸಿಗಲಿ, ಅದ್ರಲ್ಲಿ ಸಿಗೋ ಮಜನೇ ಬೇರೆ. ಬಾ ಅಮೃತ, ಕಮಾನ್.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ನನ್ನ ಗಂಡ ಬಂದ್ರೆ ನೀನ್ ಖಂಡಿತ ಉಳ್ಕಲ ಇರೋದಿಲ್ಲ ಕಣೋ. ಹೊರಟಾಗಿಲ್ಲಿಂದ.
ಗಂಡ ಗಂಡ ಏ ಮನಸಾರೆ ಮಧುಪಾನ ಮಾಡಿ ಮೊದಲ ರಾತ್ರಿಯ ಕನಸು ಕಾಣುತ್ತಾ ಮಲಗಿರುವನು ನೋಡಲ್ಲಿ.
ನೋಡು, ನಾನ್ ಯಾವ್ದೇ ಕಾರಣಕ್ಕೂ ನಿನ್ ಮಾತ ನಂಬೋದಿಲ್ಲ. ಸುಮ್ನೆ ಇಲ್ಲಿಂದ ಹೊರಟೋಗು. ಎಲ್ಲಿಂದ ನನ್ನ ಗಂಡ ಹೇಳು.
ಇಲ್ಲ ಅಮೃತ,
ರೀ ರೀ, ಎಲ್ರಿ ಇದ್ದೀರಾ? ರೀ ರೀ ರೀ,
ಅಮೃತ ಕೂಗು, ಅಮೃತ ಕೂಗು. ಏ ಅಮೃತ, ನೀನು ಕಿರ್ಚ್ಕೊಂಡ್ರೆ ತಂಗಿಯ ಕೂಗು ಕೇಳಿ ಓಡಿ ಬರೋಕೆ ಇಲ್ಲೇನು ನಿನ್ನ ಅಣ್ಣಂದಿರಿಲ್ಲ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋದ್ರೆ ಸರಿ. ನನ್ ಗಂಡಂಗೆ ಏನೋ ಮಾಡಿದ್ಯಾ ಪಾಪಿ, ಥೂ ನೀಚ. ರೀ ಎಲ್ಲಿದ್ದೀರಿ? ನೋಡಿ, ನನ್ನ ಅಣ್ಣಂದಿರ್ಗೆ ಏನಾದ್ರೂ ಈ ವಿಚಾರ ಗೊತ್ತಾದ್ರೆ ನಿನ್ನನ್ನ ಖಂಡಿತ ಜೀವ ಸಹಿತ ಉಳಿಸೋದಿಲ್ಲ ಕಣೋ. ನಿನ್ನನ್ನ ಸಾಯಿಸ್ಬಿಡ್ತಾರೆ ನನ್ನ ಅಣ್ಣಂದಿರು. ಹೊರಟೋಗ ಇಲ್ಲಿಂದ.
ಶಾಂತಿ ಅಮೃತ, ಶಾಂತಿ, ಶಾಂತಿಯಿಂದ ಮಾತಾಡು. ನೋಡು ಅಮೃತ, ನಿನ್ನ ಒಡ ಹುಟ್ಟಿದ ಅನಿತಾ ಇದೇ ರೀತಿ ಮಾಡಿದ್ದಕ್ಕೆ ಅವಳ ನಾನು ಮಸಾಣ ಸೇರಿಸ್ಬಿಟ್ಟೆ. ಆ ಅನಿತಾಳಾದ ಕತೆ ನಿನಗೂ ಆಗ್ಬೇಕಾಗುತ್ತೆ. ಹುಷಾರ್.
ಏನು ಏನಂದೆ? ನನ್ನ ಅನಿತನ ನೀನ ನೀನ ಕೊಲೆ ಮಾಡಿದ್ದು?
ಹ್ಮ್ ಅನಿತಾಳ ಕೊಂದ ಪಾಪಿ ನಾನಾದರೂ ಅದರ ಶಿಕ್ಷೆಯನ್ನು ಅನುಭವಿಸಿದನಲ್ಲ ಆ ಪ್ರಾಣೇಶ, ಅವನು ಕಣೆ ಪಾಪಿ. ನನ್ನ ವಿಷಯವನ್ನ ತಿಳಿಸಲಿಕ್ಕೆ ಮದುವೆ ಮಂಟಪಕ್ಕೆ ಬಂದಲ್ಲ ಆ ಪ್ರಾಣೇಶ ನನ್ನ ಕತ್ತಿಡಿದ್ರಿ ಆಚೆ ತಪ್ಪುದ್ರಲ್ಲ ನಿಮ್ಮ ಅಣ್ಣಂದಿರು, ಅವರು ಕಣೆ ಪಾಪಿರು. ನೋಡೆ, ಸುಮ್ಮನೆ ವೇಸ್ಟ್, ಸುಮ್ಮನೆ ಟೈಮ್ ವೇಸ್ಟ್ ಮಾಡದೆ ಬಾ. ಕಮಾನ್.
ಪಾಪಿ, ನೀಚ, ನಯವಂಚಕ ಅಲ್ವೋ? ನಾನು ನನ್ನ ಸಂಸಾರದವರೆಲ್ಲ ಎಷ್ಟೊಂದು ಸಂತೋಷವಾಗಿ ನೆಮ್ಮದಿಯಾಗಿದ್ವಲ್ಲೋ. ಬಡತನ ಇದ್ರು ಪ್ರೀತಿಯಿಂದ ಬದುಕ್ತಾ ಇದ್ವಿ. ನಾವೆಲ್ಲ ನಿಮ್ಗೆ ಏನ್ ಅನ್ಯಾಯ ಮಾಡಿದ್ವಿ, ಏನ್ ಅನ್ಯಾಯ ಮಾಡಿದ್ವಿ?
ಶಾಂತಿ ಶಾಂತಿಯಿಂದ ಮಾತಾಡೋ ಅಮೃತ. ನೀನ್ ಹರ್ಚ್ಕೊಂಡ್ರೆ ನಿನ್ನ ತಂಗಿ ನಿನ್ನ ತಂಗಿಯ ಕೂಗು ಕೇಳಿ ಓಡಿ ಬರೋಕೆ ಇಲ್ಲೇನು ನಿನ್ನ ಅಣ್ಣಂದಿರಿಲ್ಲ. ನೋಡು, ಸಾಗರದ ಮುತ್ತಿಗೆ ನಾನು ಆಸೆ ಪಟ್ಟವನಲ್ಲ. ಯಾರು ಮುಡಿದೇ ಇರೋ ಈ ಮಲ್ಲಿಗೆ ಹೂವಿಗೆ ನಾನು ಆಸೆ ಪಟ್ಟವನು. ನೋಡಮೃತ, ನೋಡಮೃತ, ಈಗೂ ಕಾಲ ಮಿಂಚಿಲ್ಲ. ನೀನಾಗಿ ನೀನೇ ಬೆಡ್ರೂಮ್ ಸ್ವಿಚ್ ಆಫ್ ಮಾಡಿದ್ರೆ ನಿನಗೆ ಸ್ವರ್ಗ ಸುಖ. ಇಲ್ಲ ಅಂದ್ರೆ
ಏಯ್ ಬಿಡು, ನೀನು ಕದೆ ಅಂದ ತಕ್ಷಣ ಓಡ್ ಬಂದು ಬೆಡ್ರೂಮ್ ಸ್ವಿಚ್ ಆಫ್ ಮಾಡಿ ನೀನ್ ಪಕ್ಕ ಮಲ್ಕೊಳ್ಳೋಳಲ್ಲ ಕಣ ಇವಳು. ನೋಡು, ನಾನು ಬದುಕಿದ್ರು ಗಟ್ಟಿಯಾಗಿ ಬದುಕ್ತೀನಿ. ನೋಡು, ಒಂದ್ ವೇಳೆ ನನ್ನ ಹಣೆಯಲ್ಲಿ ಮುಂಡೆಯನ್ನು ಪಟ್ಟ ಬರ್ದಿದ್ರು ಪರವಾಗಿಲ್ಲ, ಆದ್ರೆ ನಿನ್ನಂತವನಿಗೆ ಯಾವ್ದೇ ಕಾರಣಕ್ಕೂ ದಕ್ಕೋದಿಲ್ಲ ಕಣೋ. ನಾನು ಹೊರಟಾಗ ಇಲ್ಲಿಂದ. ಇವಾಗ ಅಟ್ಯಾಕ್ ಮಾಡಿ
ಯಾವ ಛೇ ಬಿಡ್ತು ಅನ್ನೇ. ಇಂಥ ಮಾತುಗಳನ್ನ ಎಷ್ಟು ಹೆಣ್ಣು ಮಕ್ಕಳ ಬಾಯಿಗಳಿಂದ ಕೇಳಿದ್ದೀನಿ, ನೋಡಿದ್ದೀನಿ, ಅನುಭವಿಸಿದ್ದೀನಿ. ನೋಡೆ
ಯಾವುದೇ ಕಾರಣಕ್ಕೂ ನೀನು ನಾನು ಬಿಡೋದಿಲ್ಲ. ಇವತ್ತಂತ ಅಟ್ಯಾಕ್
ನೋಡೆ
ಯಾವುದೇ ಕಾರಣಕ್ಕೂ ನೀನು ನನ್ನ ಬಿಡೋದಿಲ್ಲ.
ನೋಡು, ನೀನೆಷ್ಟು ಬಲವಂತ ಮಾಡಿದ್ರು ನಾನು ನಿನ್ನ ಬಿಡೋದಿಲ್ಲ. ಕಮಾನ್ ಅಮೃತ, ಕಮಾನ್.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಇಲ್ಲಿಂದ ಹೊರಟೋದ್ರೆ ಸರಿ.
ಏಯ್, ನನ್ನ ರಕ್ತ ಸುರಿಸಿ, ನನ್ನ ಕೈ ಕಚ್ಚಿ ರಕ್ತ ಸುರಿಸಿದೆಯಲ್ಲ, ನಿನ್ನನ್ನ ಸುಮ್ಮನೆ ಬಿಡಲ್ಲ ಕಣೆ. ಆ?
ಎಲ್ಲೋ ಎಣ್ಣೆ, ಏ ಇಂದು ಕೂಡ ನನ್ನಿಂದ ತಪ್ಪಿಸಿಕೊಂಡು ಹೋದೆಯಲ್ಲ. ಏ ಅಮೃತ, ನಿನ್ನ ದಿಟ್ಟ ಹೆಜ್ಜೆ, ನಿನ್ನ ಮನದಾಸೆಯನ್ನು ನಾನು ಇಷ್ಟಪಡುವೇನು. ನನ್ನ ಪ್ರಾಣ ಹಣ ಹರಣವಾದರೂ ಪರವಾಗಿಲ್ಲ, ನಿನ್ನನ್ನ ಅನುಭವಿಸದೆ ನಾ ಬಿಡಲಾರೆ. ಆ
ಅಮೃತ, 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 ತಲೆಗೆ ಮುಡಿದಿದ್ದ ಮಲ್ಲಿಗೆ ಹೂವು, ನಾ ತಂದು ಕೊಟ್ಟ ತಿಂಡಿ ತಿನಿಸುಗಳು, ಇದೆಲ್ಲ ಚೆಲ್ಲಾಪಿಲ್ಲಿ ಆಗಿರೋದನ್ನ ನೋಡ್ತಾ ಇದ್ರೆ ಇಲ್ಲೇನೋ ನಡಿಬಾರ್ದ ಘಟನೆ ನಡೆದಿದೆ ಅಂತ ತೋರಿಸ್ತಾ ಇತ್ತಲ್ಲ. ಅಮೃತ, ಅಯ್ಯೋ ಮೋಸಗಾತಿ,
ಆ
ಸಾಧ್ವಿ ಅಂತ ನಟನೆ ಮಾಡಿ ನನಗೆ ಮೋಸ ಮಾಡಿ ಹೋಗಿ ಚಾಂಡಾಳಿ. ಏ ಅಮೃತ, ನೀನೆಲ್ಲೇ ಇರು, ಹೇಗೆ ಇರು, ನಿನ್ನನ್ನ ಹುಡುಕಿ ನಿನ್ ಬಾಳಿಗೆ ನಾನಂತೆ ಆಡೇ ಆಡ್ತೀನಿ.
ವಿಧಿಯು ತಳೆದ ಕೋಪವು ಇದು ವಿರಸ ತಂದ ಶಾಪವು. ವಿಧಿಯ ತಳೆದ ಕೋಪವು ಇದು ವಿರಸ ತಂದ ಶಾಪವು. ಯಾರು ಗೈದ ಪಾಪವು, ಯಾರು ಅರುವ.
ನೋಡಿದ್ರೇನ್ರಿ, ಅದೃಷ್ಟ ಅನ್ನೋದು ಯಾರನ್ನು ಹೇಳಿ ಕೇಳಿ ಅದು ಬರೋದಿಲ್ಲ ರೀ. ಅದೃಷ್ಟ ಅನ್ನೋದು ಬರಬೇಕು ಅನ್ನೋದಾದ್ರೆ ಅದು ಕ್ಷಣ ಮಾತ್ರದಲ್ಲಿ ಬಂದ್ಬಿಡುತ್ತೆ ರೀ. ಹೋಗ್ಬೇಕು ಅಂದ್ರೂ ಅಷ್ಟೇ, ಕ್ಷಣ ಮಾತ್ರದಲ್ಲೇ ಮಂಗರ ಮಾಯವಾಗ್ಬಿಡುತ್ತೆ.
ನೋಡ್ದ ಶಾರದಾ,
ಜೀವನಾನು ಅಷ್ಟೇ ರೀ, ಅರತ್ತು ಬಾಳಿದ್ರೆ ನಮ್ಮ ಮನೇಲಿ ನಂದಾ ದೀಪವಾಗಿರುತ್ತೆ. ಅದೇ ಸ್ವಲ್ಪ ಯಾಮಾರಿದ್ರೆ ಹ್ಮ್ ನಮ್ಮ ಜೀವನ ಮುಳ್ಳಿನ ಹಾಸಿಗೆ ಮೇಲೆ ಬಿಟ್ಟಿರೋ ಬಟ್ಟೆ ಥರ ಆಗುತ್ತೆ ರೀ. ಎಲ್ಲಾನು ನಾವು ಸರಿ ಸಮವಾಗಿ ತಗೊಂಡು ಜೀವನ ಮಾಡೋದೇ ರೀ. ಆವಾಗಲೇ ನಮ್ಗಳಿಗೆ ಪ್ರಮಾಣದ ಪೂರ್ತಿ ಪ್ರಮಾಣದ ತೃಪ್ತಿ ಸಿಗತ್ತೆ.
ಅಂದರೆ ಪೂರ್ತಿ ಪ್ರಮಾಣದಲ್ಲಿ ಹೋಗ್ಬೇಕು ಅಂದರೆ ಏನು ಮಾಡಬೇಕು?
ದಿನನಿತ್ಯದ ಕೆಲಸಗಳನ್ನೆಲ್ಲ ಕೆಲಸ ಮುಗಿಸಿ ಹರೇ ರಾಮ್ ಹರೇ ಕೃಷ್ಣ ಅಂತ ಕಾಲ ಕಳೆದ್ಬಿಡ್ಬೇಕು.
ಆಮೇಲೆ
ಆಮೇಲೆ ನೀವೇ ಹೇಳಿ.
ಆಮೇಲೆ ನಾವು
ಚೀ ಹೋಗ್ರಿ, ನಾಚಿಕೆ ಆಗುತ್ತೆ, ಹೀಗೆಲ್ಲ ಮಾಡ್ಬೇಡ್ರಿ ನೀವು. ಇದೇನ್ರಿ ನೀವು ನಿಮ್ಗೆ ಈ ವಯಸ್ಸಲ್ಲೂ
ಏ ನಾಚಿಕೆ ಎಲ್ಲ ಬದಿಗೊತ್ತಿ ಈ ನಲ್ಲನ ಮನದಾಸೆಯನ್ನು.